ಹೇಳಿ ತೇರಿನ ಗಾಲಿ ತರಾಕಿ ಎಲ್ಲಿ ಹೊಕ್ಕಾರ ದೇಶಮುಖರು ಅಂತ ಕೇಳಿದ್ರೆ ಕೇವಲ ತೇರಿನ ಗಾಲಿ ತರಾಕ್ ಬಾಂಬೆಗೆ ಹೊಕ್ಕಾರ, ಬಾಂಬೆಗೆ ಹೊಕ್ಕಾರ. ಬಾಂಬೆಗೆ ಹೋದಂಥ ಸಂದರ್ಭದಲ್ಲಿ ಬಾಂಬೆದಾಗ ತೇರಿನ ಗಾಲಿ ತೊಗೊಂಬರ್ತಾರೆ. ಇವತ್ತೇನು ಆ ತೇರಿನ ಗಾಲಿ ಅದಾವಲ್ಲ ಅವು ಬಾಂಬೆದಾಗ ತಂದಾರ. ಆ ತೇರಿನ ಗಾಲಿ ಬಾಂಬೆದಿಂದ ತಗೊಂಡು ಬರ್ತಾರೆ. ಬಾಂಬೆದಿಂದ ತಂದ ಗಾಲಿ ಎಲ್ಲಿ ಬರ್ತಾವು ಅಂತ ಕೇಳಿದ್ರೆ ಉಗಿ ಬಂಡಿ ಮೂಲಕ, ರೈಲಿನ ಮೂಲಕ ಎಲ್ಲಿ ಬರ್ತಾವು ಅಂತ ಕೇಳಿದ್ರೆ ದುಧನಿ ಸ್ಟೇಷನ್ಗೆ ಬಂದು ಬೀಳ್ತಾವ ನಾಲ್ಕು ಗಾಲಿ ತೇರಿನು. ಎಷ್ಟು ಅದ್ಭುತ ಮಹಾತ್ಮರ ಲೀಲೆ. ನಾಲ್ಕು ಗಾಲಿ ಬಂದು ಬೀಳ್ತಾವ ತೇರಿನು. ನಾಲ್ಕು ಗಾಲಿ ಬಿದ್ದಂಥ ಸಂದರ್ಭದಲ್ಲಿ ದೇಶಮುಖ್ರವ್ನು ತರಬೇಕು ಅಂತೇಳಿ ವಿಚಾರ ಮಾಡ್ತಾರೆ. ಎಷ್ಟು ಎತ್ತು ಒಯ್ತಾರೆ ಅಂತ ಕೇಳಿದ್ರೆ ನೂರು ಎತ್ತು ಒಯ್ತಾರೆ, ನೂರು ಎತ್ತು. ಏನ್ರಿ, ಒಂದು ನೂರು ಎತ್ತುಗಳನ್ನೊಂದು ಐವತ್ತು ಜೋಡಿ ಎತ್ತು ತಗೊಂಡು ಹೊಕ್ಕಾರ. ಗಾಲಿ ತರ ಕಬ್ಬಿಣ ಗಾಲಿವು ತರಾಕ್ ತಗೊಂಡು ಹೊಕ್ಕಾರ. ನೂರು ಎತ್ತು ಕಟ್ಟಿ ಜಗ್ಗಿಸಿದ್ರೆ ಬರೋದಿಲ್ಲ, ಗಾಲಿ ಬರೋದಿಲ್ಲ. ಆಶ್ಚರ್ಯ ಆಗ್ತದೆ. ಹದಿನೈದು ದಿವಸ ಅವನ ದೇಸಾಯಿ ಕಲ್ಲೂರಿಗೆ ತರಬೇಕು ಅಂತೇಳಿ ವಿಚಾರ ಮಾಡಿ ಜಗ್ಗಿಸ್ತಾರ, ಬರೋದಿಲ್ಲ, ಮುಂದಕ್ಕೆ ಬರೋದಿಲ್ಲ ಅವು ಗಾಲಿ. ನೋಡ್ರಿ, ಅವಾಗ ತಲೆ ಕೆಟ್ಟ ದೇಶಮುಖ್ ಏನು ಮಾಡ್ತಾರಂತ ಕೇಳಿದ್ರೆ, ಇಲ್ಲಿ ಏನು ಅಪ್ಪ ಅವ್ರು ಕುಂತಿದ್ರಲ್ಲ, ಯೋಗಿ ಹತ್ರ ಶಕ್ತಿನ ಹಂಗಿರ್ತದೆ, ಹಂಗಿರ್ತದೆ. ಅವನಿಗೆ ಕಂಡಿದ್ದು ಇವ್ರಿಗೆ ಕಾಣಂಗಿಲ್ಲ, ಅವ ಕಾಣುದ ಬೇರೆ. ಮುಳುಗುಂದದಲ್ಲಿ ಒಬ್ರು ಬಾಲಿಲ ಮಹಾಂತ ಶಿವಯೋಗಿಗಳಂತಿದ್ರು. ಅವ್ರ ಶಿಷ್ಯ ಒಬ್ಬ ಹಸ್ಬಿ ಗಣಂಗಳಪ್ಪ ಅಂತ ಇದ್ದ ಶಟ್ರಪಕ್ಕಿ. ಅವ ಒಂದು ಬೇಡದವ್ರಿಗೆ ಬೇಡಿದ್ದು ಕೊಡ್ತೀನಿ ಅಂತೇಳಿ ಅಂಗಡಿ ಇಟ್ಟಿದ್ದ. ಅಂಗಡಿಗೆ ಬೋರ್ಡ್ ಹಾಕಿದ್ದವ, ಏನೋ ಅಂಗಡಿ ಇಟ್ಟು ಮೇಲೆ ಬೋರ್ಡ್ ಹಾಕಿದ್ದ, ಏನು ಬೇಡಿದವ್ರಿಗೆ ಬೇಡಿದ್ದು ಕೊಡ್ತೀನಿ ಅಂತ ಹೇಳಿ. ಅಂಗಡಿಯಾಗೆಲ್ಲ ಇರ್ತೈತೇನ್ರಿ? ಇರಂಗಿಲ್ಲ. ಅಂಗಡಿಯಾಗೆಲ್ಲ ಇರಂಗಿಲ್ಲ. ಬೇಡದವ್ರಿಗೆ ಬೇಡಿದ್ದು ಕೊಡ್ತೀನಿ ಅಂತೇಳಿ ಬೋರ್ಡ್ ಹಾಕಿರ್ತಾನೆ. ಹಾಕಿದಂಥ ಸಂದರ್ಭದಲ್ಲಿ ಒಬ್ಬ ಬರ್ತಾನೆ, ಒಬ್ಬ ಬಂದು ಏನು ಕೇಳ್ತಾನ ಅಂತ ಕೇಳಿದ್ರೆ, ಉಣ್ಣಿ ಕೊಡ್ರಿ ನನಗೆ ಅಂತ ಕೇಳ್ತಾನೆ. ಉಣ್ಣಿ ಅಂದ್ರೆ ಗೊತ್ತಾಗತ್ತಲ್ಲ, ಆಕಳು ಕೆಚ್ಚಾಗಿರ್ತಾವಲ್ಲ, ಒಂದು ಕ್ವಿಂಟಲ್ ಉಣ್ಣಿ ಕೊಡ್ರಿ ಅಂತಾನೆ. ಇವ ಏನು ಬೋರ್ಡ್ ಹಾಕ್ಯಾನ್ರಿ, ಬೇಡಿದವ್ರಿಗೆ ಬೇಡಿದ್ದು ಕೊಡ್ತೀನಿ ಅಂತ ಹೇಳ್ಯಾನ. ಮತ್ತು ಬೇಡವ್ರ ಬಂದು ಹತ್ತಿ ಕಾಳು ಬೇಡಿದಂಗೆ ಉಣ್ಣಿ ಬೇಡ್ಯಾನ ಇವ. ಅವನಿಗೆ ತೊಂದರೆ ಬಂದ್ಬಿಡ್ದು. ಅಂಗಡ್ಯಾಗ ಉಣ್ಣಿ ಇಟ್ಟಿರ್ತಾರನೆ, ಆಕಳ ಕೆಚ್ಚೇನು ಉಣ್ಣಿ ತಂದು ಮಾರಕಿಟ್ಟಿರ್ತಾರನೆ. ಒಂದು ಹತ್ತು ಮಣನ ಎಷ್ಟರ ಮಣ ಉಣ್ಣಿ ಕೊಡ್ರಿ ಅಂತೇಳಿ ಅವ ಬಂದು ಕೇಳಿದ. ಏ ಕೊಡ್ತೀವಿ ತಡ್ರಿ ಅಂತಂದು ನೀವು ಎಷ್ಟು ಭಕ್ತಿ ಅಂದ್ರೆ ಒಳಗಲ್ಲೇ ಶಿವಯೋಗಿಗಳು ಗವ್ಯಾಗಿರ್ತಿದ್ರು, ತಂದು ಕೊಡ್ತೀನಿ ತಡ್ರಿ ಗುಡಾವನ್ಯಾಗ ಅದಾವ ಅಂತ ಹೇಳಿ ಇವ ಎಲ್ಲಿ ಬಂದ ಅಂತ ಕೇಳಿದ್ರೆ, ಎಲ್ಲಿ ಆತ ನಂಬಿದ ಯೋಗಿ ಇದ್ನಲ್ಲ, ಯೋಗಿ ಹತ್ರ ಬಂದ. ಯೋಗಿ ಹತ್ರ ಬಂದ, ಅಪ್ಪ ಅವ್ರೆ ಒಬ್ಬವ ನನಗೆ ಒಂದು ಕ್ವಿಂಟಲ್ ಉಣ್ಣಿ ಕೊಡು ಅನ್ನಕತ್ತಾನ ಆಕಳಮಯ್ಯನೂರಿ ಅಂತಂದು. ಹೌದನ, ಅದಕ್ಕೆ ಯಾಕೆ ಹೆದರ್ತೀಯೋ ನೀನು ಶೆಟ್ಟಿ, ಅಲ್ಲಿ ಮ್ಯಾಲೆ ಅದಾವ ನೋಡು, ಅಲ್ಲಿ ಆ ಇದ್ರಾಗ ಅದಾವ ನೋಡಲ್ಲಿ ಮ್ಯಾಲಿನ ಮಠ ಐತೆ, ಅಲ್ಲಿ ಒಂದು ಎರಡು ಕಿಲೋಮೀಟರ್ ದಾಟಿಂದ ಅಲ್ಲಿ ಒಂದು ಕಲ್ಲು ಐತಿ, ಅದನ್ನು ಎತ್ತಿಸ್ಬಿಡು, ಎತ್ತಿಸಿದ್ದು ಕೆಳಗೆ ದೊಡ್ಡ ಹಗೆ ಐತಿ, ಹಗೆ ತುಂಬ ಉಣ್ಣೆ ಅದ ನೋಡು, ಹತ್ತು ಕ್ವಿಂಟಲ್ ತೊಗೊಂಡು ಹೋಗೋಣ ಅಂತಂದ್ರೆ ಅವರು. ಎಲ್ಲಿ ಉಣ್ಣಿ, ಯೋಗಿಗಳು ಹೆಂಗಿರ್ತಾರ, ಯಾಕೆ ಭಾರತಕ್ಕಿಷ್ಟು ಬೆಲೆ ಇದೆ ಅನ್ನೋದು ಕೇಳ್ತಾ ಇದ್ದೇನೆ. ಅಲ್ಲಿ ಅದಾವು ತುಂಬ್ಕೊಂಬ, ಅವ್ನಿಗೆ ಎಷ್ಟು ಕೇಳಕತ್ತಾನ ಅಂತಂದರು. ಇವ ಹೋದ ಹಸ್ಬಿ ಹೋಗಿ ಆ ಉಣ್ಣಿನೆಲ್ಲ ಚೀಲ ತುಂಬಿಕೊಂಡು ಎರಡು ಮೂರು ಚೀಲ ಹೊಲ್ಕೊಂಡು ತೊಗೊಂಬಂದು, ಎಷ್ಟು ಬೇಕ್ರಿ ನಿಮಗೆ? ಒಂದು ಕ್ವಿಂಟಲ್. ಎಷ್ಟ ಮಣ ಹೇಳಿದ್ದವ, ಇಟ್ಟ ತೂಕ ಮಾಡಿದ, ಉಣ್ಣಿ ರೊಕ್ಕ ಇಸ್ಕೊಂಡ. ರೊಕ್ಕ ಇಸ್ಕೊಂಡು ಉಣ್ಣಿ ಕೊಡ್ರೊಳಗೆ ಅಲ್ಲಿ ಮನೆಗೆ ಹೋಗ್ಯಾನ. ಅವನ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಮನೆ ತುಂಬ ಉಣ್ಣಿ, ಎಲ್ಲಿ ನೋಡಿದ್ರು ಉಣ್ಣಿ, ರೆಪ್ಪಿಗೆ ಉಣ್ಣಿ, ಮೈ ತುಂಬ ಉಣ್ಣೆ ಹತ್ತಾವ ಎಲ್ಲರಿಗೆ, ಎಲ್ಲರಿಗೂ ಉಣ್ಣೆ ಹತ್ತಾವು. ದನಕ್ಕೆ ಹೆಂಗೆ ಹತ್ತಿರ್ತಾವಲ್ಲ ಮನ್ಯಾಗ, ಎಲ್ಲರಿಗೂ ಉಣ್ಣೆ ಹತ್ತಾವು. ಪರ ಪರ ನಾಯಿ ಕೆರ್ಕೊಂಡಂಗೆ ಕೆರ್ಕೊಳ್ಳೋದ ಕೆರ್ಕೊಳ್ಳೋದ. ಇವ ಏನು ಕೇಳ ಇಲ್ಲಿ ಕಿತಾಪತಿ ಕಿತಾಪತಿ ಬುದ್ಧಿ ಇರ್ತೈತಿ ಇಲ್ಲಿ, ಇದನ್ನೆಲ್ಲ ಮಾಡಿಸ್ತದೆ. ಮನ್ಯಾಗ ಹೋಗ್ರೊಳಗೆ ಹೆಂಡ್ತಿಗೆ ಉಣ್ಣಿ, ತಲ್ಯಾಗ ಉಣ್ಣಿ, ಏನಿದ್ರ ಪರ ಪರ ಕೆರ್ಕೊಂತಿರ್ತಾರ. ಇನ್ನು ಉಣ್ಣೆ ಹತ್ತಿದ್ರೆ ಏನಾಗ್ಬೇಡ ಹೆಣ್ಮಗಳು ಸುದ್ದಿ. ಉಣ್ಣೆ ಹತ್ಯಾವು, ಉಣ್ಣೆ ಹತ್ತಿ ಸಾಕಾಗಿ ಏನು ಮಾಡಿ ನೀನು, ಇವ್ ಇವ್ ಇವ ಮಾಡಿದ ತಪ್ಪು ಎಲ್ಲೇ ಹುಡುಕ್ಬೇಕಲ್ಲ. ಮತ್ತೆ ಬಂದನ ಶೆಟ್ರ ಅಂಗಡಿ ಓಡಿ, ಯಪ್ಪ ನಮ್ಮ ತಪ್ಪಾಗೈತ್ರಿ ಅಂದಾನ. ಏ ನಿನಗೆ ಉಣ್ಣಿ ಕೇಳಿ ನಾ ಉಣ್ಣಿ ಕೊಟ್ಟೀನಿ, ನನ್ನ ಕ್ಷಮಾ ಬೇಡಬೇಡ ನೀನು, ಅಲ್ಲಿ ಶಿವಯೋಗಳದಾರ ಅವ್ರ ಹತ್ರ ಹೋಗಿ ನೀನು ಕೇಳ ಅಂದಾನ. ಅಂದ್ಗುಡ್ಲೆ ಮಠಕ್ಕೆ ಬಂದಾನ. ಮಠಕ್ಕೆ ಬಂದಾಗ ಶಿವಯೋಗಳು ಕುಂತಾರ. ಏ ತಗೋ ಈ ಪಾದೋದಕ್ಕೆ ತೊಗೊಂಡು ಹೋಗಿ ನಿನ್ನ ಮನೆಗೆ ಹೊಡಿ, ಉಣ್ಣೆ ಹೊಕ್ಕವ ಅಂತೇಳಿ ಶಿವಯೋಗಳು ಕೊಟ್ಟರೆ. ಹೋಗಿ ಶಿವಯೋಗಳ ಪಾದದ ಉದಕವನ್ನು ಹೊಡೆದಾಗ ಮನ್ಯಾಗ ಎಲ್ಲರಿಗೆ ಹತ್ತಿದ ಉಣ್ಣೆ ಆಟೋಮೆಟಿಕ್ಲಿ ಹೋಗ್ಯಾವ, ಆಟೋಮೆಟಿಕ್ಲಿ ಹೋಗ್ಯಾವ. ಮತ್ತೊಬ್ಬ ಬಂದಂತ ಕೇಳ್ರಿ ಹೆಂಗತಿ, ನನಗೊಂದು ಹತ್ತು ಕೆ ಜಿ ಅಲಲ ಅಬ್ಬಬ್ಬ ಕೊಡ್ರಿ ಅಂತ. ಏನ್ರಿ ಹಿಂಗಂದ್ರೆ ಗೊತ್ತೈತೆ ನಿಮಗೆ? ನೋಡಿ ಇವು ಇವು ಎಲ್ಲ ಘಟನೆಗಳು ಈ ಈ ದೇಶದಲ್ಲಿ ಆದಂಥ ಘಟನೆ ಹೇಳಕತ್ತೀನಿ. ಇನ್ನೂ ಟೈಮ್ ಇಲ್ಲಿ ನಿಮಗೆ ಹೇಳಕ್ಕೆ ಭಾಳ ಅದಾವ ನಾನು ಹೇಳ್ಬೇಕಂದ್ರೆ. ಅಲಲ ಅಬಾಬಾ ಕೊಡ್ರಿ ಏನಂತ. ಹೌದು, ಅವಂಗೂ ಗೊತ್ತಿಲ್ಲ, ಶೆಟ್ಟಿಗೂ ಗೊತ್ತಿಲ್ಲ ಅದು. ಅಲಲ ಅಬಾಬಾ ಅಂದ್ರೆ ಏನದ? ಅವ ವಿಚಾರ ಮಾಡಮ್ಮ, ಅವಾಗ ಏನಾರ ಕಷ್ಟ ಬಂದ್ಬಿಟ್ಟು ಎಲ್ಲಿ ಬರವ? ಸೀದಾ ಇಲ್ಲ ಮಾಲಕರು ಇಲ್ಲಿದ್ರು ಗವ್ಯಾಗ, ಶಿವಯೋಗಳಿದ್ರು ಬಂದ, ಯಪ್ಪ ಒಬ್ಬ ಬಂದು ಮೊನ್ನೆ ಉಣ್ಣಿ ಕೇಳಿದ್ ನಂಗೆ ಅಲಲ ಅಬಾಬ ಕೇಳಕತ್ತಾನ್ರಿ ಅಂದ. ಅದಕ್ಕೆ ಯಾಕೆ ಹೆದರ್ತೀವೋ ಶೆಟ್ಟಿ, ಹಿಂದೆ ಗುಡಾವನ್ಯಾಗ ಬಿಸ್ಕೆಟ್ ಡಬ್ಬಿ ಇಟ್ಟಿಲ್ಲ, ಅವು ತಗಡಿನ ಡಬ್ಬಿ ಇಟ್ಟಿಲ್ಲ, ಅವ್ನು ಕರ್ಕೊಂಡು ಹೋಗು, ಆ ಡಬ್ಬ್ಯಾಗ ಅಲಲ ಅಬಾಬ ಐತಿ, ಕೈ ಇಟ್ಟು ತಕ್ಕೋ ಅಂತ ಹೇಳ ಅವನಿಗೆ ಅಂತ ಹೇಳ್ತಾರೆ ಶಿವಯೋಗಳು. ಹಿಂದೆ ಗುಡಾವನ್ ಇರ್ತತಿ, ಅವು ಹಳೆ ಬಿಸ್ಕೆಟ್ ಡಬ್ಬಿ ಇಟ್ಟಿರ್ತಾರಲ್ಲಿ, ಇವನು ಕರ್ಕೊಂಡು ಹೋಕ್ಕನ. ಎಷ್ಟು ಕೆ ಜಿ ಬೇಕು ನಿನಗೆ? ಹತ್ತು ಕೆ ಜಿನ? ಅಲ್ಲಲ್ಲ ಅಬ್ಬಬ್ಬ ಅಲ್ಲ ತಗೋಬಾ ಇಲ್ಲೇ ಐತೆ ಅಂತ ಕರ್ಕೊಂಡು ಹೋಕ್ಕನ. ಅಲ್ಲಿ ಗುಡಾವನ್ದಾಗ ಡಬ್ಬಿ ಇಟ್ಟಿರ್ತಾರೆ, ಆ ಡಬ್ಬಿ ಬಾಯಿ ತೆಗೆದು ಕೊಡ್ತಾನೆ ಶೆಟ್ಟಿ. ಇವ ತಗೋ ಎಷ್ಟು ಕೆ ಜಿ ಬೇಕು ತಗೋ, ಕೈ ಹಾಕ್ತಾನ, ಒಳಗೆ ಕೆಂಪು ಚೋಳು ತುಂಬಿರ್ತಾವೆ ತುಂಬ ಅದರಾಗ.
ಕೈ ಯಾವಾಗ ಹಾಕಿದ ಅಷ್ಟು ಹೊಡಿತಾವು. ಅಲಲ ಅಬ್ಬ ಹೊಯ್ಕೊ ಅಬ್ಬ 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 ಅಲಲ ಅಬ್ಬ ತಗೋ, ಎಷ್ಟು ಬೇಕು ತಗೋ, ಹೊಯ್ಕೊಳ್ಳೋದು ತಗೊಳ್ಳೋದು ಹೊಯ್ಕೊಳ್ಳೋದು ಬೇಕನೇ ಇನ್ನೊಮ್ಮೆ ನಿನಗೆ ಅಲಲ ಅಬ್ಬ ಅಂತಂದ್ರೆ ಏನೂ ಬೇಡ್ರಿ, ಅಬ್ಬಬ್ಬ ಬೇಡ ಅಲಲಲ್ಲ ಬೇಡ, ಹೊಕ್ಕಿನ್ರಿ ಅಂತ ಹೋದಂತ. ಯಾಕೆ ಹೇಳ್ತೀನಿ ಅಂತ ಕೇಳಿದರೆ, ಯೋಗಿಗಳು ಹಿಂಗಿರ್ತಾರೆ, ಬೇಡಿದವರಿಗೆ ಬೇಡಿದ ಕಾಮಧೇನು ಕಲ್ಪವೃಕ್ಷ ಆಗಿರ್ತಾರೆ. ನೂರೆತ್ತು ತಗೊಂಡು ಹೋದ್ರು ಗಾಲಿ ಬರಲಿಲ್ಲ, ಬಂದ ಮತ್ತೆ ಸರೆಂಡರ್ ಆದ. ಎಲ್ಲಿ ಆಗ್ಬೇಕು ಸರೆಂಡರ್? ಗುರುವಿನ ಪಾದಕ್ಕಾಗರು. ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿ ಗುರುವಿನ ಹತ್ತಿರ ಅಂದ ಸರ್ವಜ್ಞ ಬಂದು ಸರೆಂಡರ್ ಆದ. ಸರೆಂಡರ್ ಆದಾಗ ಯಾಕೆ ಚಿಂತೆ ಮಾಡ್ತೀಯೋ ದೇಶಮುಖ, ಹೋಗು, ಈ ಸಲ ಬರ್ತಾವ ನೂರ ಎತ್ತು, ಎಷ್ಟು ಎತ್ತು ಒಯ್ದಿದೆ ಅಂದರು. ನೂರ ಎತ್ತು ಒಯ್ದೀನಿ ರೀ, ಜಗ್ಗಿರ್ ಗಾಲಿ ಬರುವಲ್ಲ ಒಂದು. ಏ ನೂರು ಯಾಕೆ ಒಯ್ತೀವೋ, ಹತ್ತೆತ್ತು ಒಯ್ ಬಂದ್ಬಿಡ್ತೈತಿ ಹೋಗು ಅಂತಂದ್ರು. ನೋಡ್ರಿ, ಯೋಗಿ ಬಾಯಾಗ ಬರೋದು ಒಂದೇ ತಡ. ಹತ್ತ ಎತ್ತು ತಗೊಂಡು ಹೋದ, ನೂರು ಎತ್ತು ಜಗ್ಗಿದ್ರೆ ಜಗ್ಲಾರ್ದಂತ ಗಾಲಿ ಹತ್ತೆತ್ತು ಜಕ್ಕೊಂಡು ದೇಸಾಯಿ ಕಲ್ಲೂರಿಗೆ ತಂದು ಹಾಕ್ತಾವು ಅಂತ ಕೇಳಿದ್ರೆ, ಗುರುಪಾದೇಶನ ಮಾತಿನಲ್ಲಿ ಎಷ್ಟೊಂದು ಶಕ್ತಿ ಇರಬೇಡ, ಹೆಂಗಿರಬೇಡ ಗುರುಪಾದೇಶ, ಎಷ್ಟೊಂದು ದುಡ್ಕೊಂಡಿರಬೇಡ. ಅದಕ್ಕೆ ಯೋಗಿಗಳು ನೋಡಾಕ ಹೆಂಗಾರ ಕಾಣ್ತಿರ್ತಾರೆ, ಮೇಲೆ ಒಳಗೆ ಮಾತ್ರ ಬೆಂಕಿ ಇರ್ತದೆ. ತಡೋಬಾರ್ದು ತಡೋಬಾರ್ದು, ಯೋಗಿಗಳನ್ನು ತಡೋಬಾರ್ದು ತಡೋಬಾರ್ದು. ಅದಕ್ಕೆ ನಾನು ಹೇಳೋದಿಷ್ಟೇ, ಯಾರನ್ನು ನಾವು ನನಗೆ ಅರ್ಥ ಆಗಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ನಾವು ಒಳ್ಳೇದನ್ನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ನಮ್ಮಷ್ಟಕ್ಕೆ ನಾವು ದೂರ ಇರ್ಬೇಕು, ತಡೀವಿ, ಅದೇನೋ ಅಂತಾರಲ್ಲ, ಹಾಂ, ಹಂಗಾಗ್ಬಾರ್ದು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅಂಥ ಕಾಲ ಬಂದಾಗ ಬರ್ತಾವು, ತಗೊಂಡೋಗು ಎರಡು ಹತ್ತೆತ್ತನಂತ ಹೇಳಿದಾಗ ಆ ತೇರನ್ನು ತೇರಿಗೆ ಗಾಲಿ ತೊಂಬಂದ. ನಾಡಿನ ಅನೇಕ ಕಲಾ ಕೌಶಲಗಾರರನ್ನು ಕರೆಸಿ ಇವತ್ತೇನಿದೆ ಅಲ್ಲ, ಆ ತೇರು ಬಹಳ ಸುಂದರವಾಗಿದೆ ನೋಡ್ರಿ. ಈಗ ದೇಸಾಯಿ ಕಲ್ಲೂರಿನ ತೇರು ನಾನು ನೋಡಿ ಬಂದಿದ್ದೆ. ನಾನು ಹೋದಾಗದು ನೆಲದಾಗೆಲ್ಲ ಹೋಗದಿತ್ತು, ಬಹುಶಃ ಆ ತೇರು ಎಳೆದಿದ್ದಿಲ್ಲ, ಆ ಸಿಕ್ಕೊಂಬಿಟ್ಟಿತ್ತದು. ಆ ತೇರನ್ನು ನಾಡಿನ ಅನೇಕ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಗುರುಪಾದಪ್ಪನವ್ರಿಗೆ ಹೇಳಾಕತ್ತಿದ್ದು. ಏನಾರು ಒಂದು ನಟ್ಟು ಬಿಗಿಬೇಕಾದ್ರೂ ಬಂದು ಗುರುಪಾದಪ್ಪನವ್ರಿಗೆ ಹೇಳಾಕತ್ತಿದ್ದು. ಗೊತ್ತಾತ ಅವನಿಗೆ, ರಿಮೋಟ್ ಇಲ್ಲೈತೆ ನನ್ನ ಕೈಯಾಗಿ, ಏನೂ ಇಲ್ಲ ಅಂತ ಗೊತ್ತಾತ ಅವನಿಗೆ. ಅವಾಗ ಗೊತ್ತಾದ ದೇಶ್ಮುಖ್ನಿಗೆ. ಬರವ ಕೇಳೋ, ಅಪ್ಪ ಅವರೇ ಇವತ್ತು ಇಷ್ಟು ಇದನ್ನು ಮಾಡೀವ್ರಿ, ಇದು ಹಿಂಗೆ ಮಾಡಾಕತ್ತೀವ್ರಿ. ಅವ್ರು ಹೂನ್ಪ ಮಾಡು ಮಾಡು ಅಂತ ಹೇಳೋರು ಇಲ್ಲಿ ಕುತ್ಕೊಂಡು ಅಲ್ಲಿ ತೇನು ತೇರು ತಾನ ರೆಡಿ ಆಗಾಕತ್ತು. ಈ ತೇರು ಹಂಗೆ ರೆಡಿ ಆಗ್ಬೇಕು. ತೇರು ಸಾಗಿ ತಮ್ಮ ನೋಡಿರೆ ಈ ದೇಹವೆಂಬ ತೇರು ಸಾಗಿ ತಮ್ಮ ನೋಡಿರೆ ತೇರು ಸಾಗಿ ತಮ್ಮ ನೋಡಿರೆ ಸಾರ ಮುಕ್ತಿ ಸತಿಯರೆಲ್ಲ, ಪಾರಮಾರ್ಥ ಬೀದಿ ಎಂಬ ಪಾರಮಾರ್ಥ ವಿಚಾರವೆಂಬ ಬೀದಿಯಲ್ಲಿ ಸಾಗಿ ತಮ್ಮ ತೇರು ಸಾಗಿ ತಮ್ಮ ನೋಡಿರೆ, ಈ ದೇಹವೆಂಬ ತೇರು ಸಾಗಿ ತಮ್ಮ ನೋಡಿರೆ. ನೀವೆಲ್ಲ ಕೇಳಿರಿ, ಎಷ್ಟು ಪ್ರಸಿದ್ಧವಾದಂಥ ಹಾಡು ಕಡ್ಕೊಳ್ ಮಡಿವಾಳಪ್ಪನವ್ರದ್ದು. ಬಹಳ ಅದ್ಭುತವಾದಂಥ ಹಾಡು ಬರ್ದಾರ. ತೇರಂದ್ರೆ ಅದ ಅಲ್ಲ, ನಾ ಮೊನ್ನೆ ಹೇಳಿದ್ದೀನಿ, ಈ ದೇಹ ಅನ್ನುವಂಥ ತೇರು ಸಾಗಬೇಕು. ಅದು ಯಾವ ಹಾದಿಯೊಳಗೆ ಸಾಗ್ಬೇಕಂತ ಕೇಳಿದ್ರೆ, ಇಲ್ಲೆಲ್ಲ ಕುಂತೀರಲ್ಲ ನೀವೆಲ್ಲ, ನಿಮ್ಮ ತೇರು ಯಾವ ಹಾದಿಯೊಳಗೆ ಸಾಗಾಕತ್ತಾವ ಅಂತ ಕೇಳಿದ್ರೆ ಗುರುಪಾದಪ್ಪನ ಬೆಳಕೆಂಬ ಹಾದಿಯಲ್ಲಿ ಸಾಗಾಕತ್ತಾವು. ನಿಮ್ಮನ್ನೆಲ್ಲಾರನ್ನೂ ಗುರುಪಾದಪ್ಪ ಎಲ್ಲಿಗೆ ತಗೊಂಡು ಹೊಕ್ಕಾನ ಅಂತ ಕೇಳಿದ್ರೆ ಮುಕ್ತಿ ಅನ್ನುವ ಕ್ಷೇತ್ರಕ್ಕೆ ಕರ್ಕೊಂಡು ಹೊಕ್ಕಾನ ಕರ್ಕೊಂಡು ಹೊಕ್ಕಾನ ಅನ್ನುವಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ತೇರನ್ನು ಗುರುಪಾದೇಶನಿಗೆ ಅವನ ಇಚ್ಛೆಯಂತೆ ಮಾಡಿದಾಗ ಇತ್ತ ಗುಂದಿಗಿ ಬಿಟ್ಟು ಹೋಗಿದ್ದ ಗುರುಪಾದಪ್ಪ, ಹೌದಲ್ಲ? ಎಲ್ಲಿ ಅವ? ಎಲ್ಲಿಯಾರು ಅವರು? ಅವ್ರ ಮೂಲ ಅವರು ತಂಗಿ, ಮೂಲ ಅವರು ಹರಿಗಿರಿ ಅಂತ ಗೊತ್ತು ನನಗೆ. ನಾ ಮತ್ತೆ ಬಿತ್ತಕ್ಕೆ ಚಲೋ ಅದೇ ಮಾಡ್ತೀನಿ ಇವತ್ತು. ಗುರುಪಾದಪ್ಪನವ್ರು ಎಲ್ಲಿ ಅವ್ರು ಮೂಲ? ಚನ್ನಬಸಯ್ಯನವರು, ಪಾರ್ವತಮ್ಮನವ್ರು ಎಲ್ಲಿ ಅವರು? ಹುನಗುಂದ ತಾಲೂಕು ದನ್ನೂರವ್ರು, ಹೌದಲ್ಲ? ನನ್ನ ಪರಿರಿನ ಹಿಂಗೆ ಪೇಪರ್ನಾಗ ಮಾಡಿದ್ರೆ ಹಂಗೆ ನೀವು ಹಾಂ ನೋಡ್ರಿ, ಹುನಗುಂದ ತಾಲೂಕು ದನ್ರಿ. ಏ ಅಲ್ಲಿ ಮಾತಾಡಬೇಡ್ರಿ, ಯಾರು ಮಾತಾಡ್ತಿರಲ್ಲ, ದಯವಿಟ್ಟು ಮಾತಾಡಬೇಡ್ರಿ. ಹುನಗುಂದ ತಾಲೂಕು ದನ್ನೂರಿನವರು ಇಲ್ಲಿಗೆ ಬರ್ತಾರೆ. ಹಾಂ, ಅವ್ರ ಹೆಂಡತಿ ಹೆಸರೇನ? ಹಾಂ, ಅವನ ಹೆಸರು ಪಾರ್ವತಮ್ಮ, ಹೆಂಡತಿ ಹೆಸರು? ಹಾಂ, ಹಂಗೆ ಬರಲಿ ಮತ್ತೆ. ಪಾರಮ್ಮನ ಶಿವನ್ಮನ್ ಮಾಡಿದ್ರೆ ಶಿವನ ಪಾರಮ್ಮನ ಮಾಡಬೇಡ್ರಿ, ಹೌದಲ್ಲ? ಹಂಗೆ ಗುಂದಿಗಿಗೆ ಬಂದು ಗುರುಪಾದಪ್ಪನವ್ರು ಎಲ್ಲಿ ಹುಡ್ತಾರೆ? ಗುಂದಿಗೆ ಒಳಗೆ ಹುಡ್ತಾರೆ, ಗುಂದಿಗೆ ಒಳಗೆ ಹುಡ್ತಾರೆ. ಗುಂದಿಗೆ ಒಳಗೆ ಹುಟ್ಟಿ ದೊಡ್ಡವ್ರಾಗ್ತಾರೆ. ಇಲ್ಲಿ ಜನ ಭಾಳ ಕಿರಿಕಿರಿ ಕೊಡ್ತಾರೆ. ಕಿರಿಕಿರಿ ಕೊಟ್ಟಿದ್ದಕ್ಕೆ ಹೊಕ್ಕರ. ಹೋದಾಗ ಈ ಊರಿಗೆ ಏನು ಪರಿಸ್ಥಿತಿ ಆಗಿರ್ತೈತಿ ಅಂತ ಕೇಳಿದ್ರೆ, ದೊಡ್ಡ ದೊಡ್ಡ ಗೌಡ್ರು ಇರ್ತಾರೆ. ಅವ್ರು ಇಲ್ಲಿದ್ದಾಗ ಒಂದೊಂದು ಹಗೆಯೊಳಗೆ ಸಾವಿರ ಸಾವಿರ ಚೀಲ ಜೋಳ ತುಂಬ್ತಿರ್ತಾರೆ, ಜೋಳ ತುಂಬ್ತಿರ್ತಾರೆ. ಅಷ್ಟು ಶ್ರೀಮಂತಿಕೆ ಇರ್ತದಿಲ್ಲಿ. ಒಬ್ಬ ಯೋಗಿ ಉಸಿರು ಹಾಕಿ ಯಾವಾಗ ಊರು ಬಿಟ್ಟು ಹೋದ, ನೂರು ಚೀಲ ಬೆಳೆಯರಿಗೆ ಹತ್ತು ಚೀಲ ಬೆಳ್ಯಾಕತ್ತಾವು, ಹತ್ತು ಚೀಲ ಬೆಳೆಯರಿಗೆ ಒಂದು ಚೀಲ ಬೆಳ್ಯಾಕತ್ತಾವು. ಹದಿನಾರು ಎತ್ತಿನ ಕಮ್ತ ಇದ್ದಿದ್ದು ಎರಡು ಎತ್ತಿಗೆ ಬರ್ತದ. ಭಾಳ ಕಷ್ಟ, ರೋಗ ರುಜಿನ ದಾರಿದ್ರ್ಯ ಈ ಗುಂದಿಗೆಯೊಳಗೆ ಸಂಧಿ ಸಂಧಿ ಅಡ್ಡಾಡಕತ್ತಾವು, ಸಂಧಿ ಸಂಧಿ ಅಡ್ಡಾಡ. ಯಾರ್ಯಾರು ಸಿಗ್ತಾರಲ್ಲ ಅವ್ರನ್ನ ಕ್ಯಾಚ್ ಮಾಡಕತ್ತಾವು, ಹಿಡ್ಯಾಕತ್ತಾವು. ಯಾಕೆ ಯಾಕೆ ಗುರುಪಾದಪ್ಪ ಉಸಿರು ಹಾಕಿ ಹೋಗಿದ್ನಲ್ಲ, ಉಸಿರು ಹಾಕಿ ಹೋಗಿದ್ನಲ್ಲ.
ಹಂಗಾಗಕತ್ತವು ಹಂಗಾಗಕತ್ತವು, ಎಲ್ಲರಿಗೂ ನೋವಾಗ್ತದೆ. ಮಳಿ ಬೆಳಿ ಎಲ್ಲ ಆಗ್ತದೆ. ಸುತ್ತಮುತ್ತಲು ಇಲ್ಲೆಲ್ಲ ಬೆಳೆ ಭಾಳ ಚಲೋ ಇರ್ತಾವೆ. ಎಷ್ಟು ತೊಗರಿ ಬೆಳೆದಿಯೋ? ನೂರು ಚೀಲ ಬೆಳೆದೀನಿ. ಎಷ್ಟು ಬೆಳೆದಿಯೋ? ಐದುನೂರು ಚೀಲ ಬೆಳೆದೀನಿ. ನೀ ಎಷ್ಟು ಎಕರೆ ಹಾಕಿದಿ? ನಾ ಇಪ್ಪತ್ತು ಎಕರೆ ಹಾಕಿನಿ. ಎರಡು ಚೀಲ ಆಗ್ಯಾವ? ಹತ್ತು ಚೀಲ ಆಗ್ಯಾವ. ಯಾರಿದ್ರ ಅದರಿಂದ? ಗುರುಪಾದಪ್ಪನವರು. ಅವರು ಉಸಿರಿತ್ತು, ಶಾಪ ಕೊಟ್ಟೋಗಿದ್ರಿಲ್ಲಿ, ನೊಂದುಕೊಂಡು ಉಸಿರನ್ನು ಬಿಟ್ಟೋಗಿದ್ರು. ಗುದ್ದಿಗೆ ಒಳಗೆ ಹಿಂಗಾದಾಗ ಇಲ್ಲಿ ಊರಾಗ ಹಿರಿಯರು ಇರ್ತಾರೆ. ಹಿರಿಯರೆಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡ್ತಾರೆ. ಹನುಮಾನ್ ದೇವ್ರ ಗುಡಿ ಹತ್ರ ಒಂದು ಮೀಟಿಂಗ್ ಮಾಡ್ತಾರೆ. ಆ ಹಿರಿಯರೊಳಗೆ ಯಾರ್ಯಾರು ಇದ್ರು ಅಂತ ಕೇಳಿದ್ರೆ ಮಲ್ಲಪ್ಪ ಕಟ್ಟಿ ಇದ್ರು. ಕೇಳ್ರಿ, ಲಿಸ್ಟ್ ಐತೆ ಅವ್ರದ್ದು. ಮಲ್ಲಪ್ಪ ಕಟ್ಟಿ ಇದ್ರು, ಶರಣಪ್ಪ ಗೌಡರಿದ್ರು, ರಾಮಚಂದ್ರಪ್ಪ ಪಾಟೀಲ್ ಇದ್ರು, ಮಲ್ಲಪ್ಪ ಬಿರಾದಾರಿದ್ರು, ಸಿದಗೊಂಡಪ್ಪ ಬಾಸ್ಕಿ ಇದ್ರು, ಶರಣಪ್ಪ ಶಿವಪ್ಪನವರಿದ್ರು, ಸಿದ್ದಪ್ಪ ಹಚಡದಿದ್ರು, ಶಂಕರಪ್ಪ ಕಟ್ಟಿಯವರಿದ್ರು, ಭೀಮ್ಶಾ ಸ್ವನ್ನದವರಿದ್ರು, ಶಿವಲಿಂಗಪ್ಪ ದರ್ಯಪ್ಪ ಪಾಟೀಲ್ ಅವರಿದ್ರು. ಇಂಥ ಹಿರಿಯರೆಲ್ಲ, ಆಗಿನ ಹಿರಿಯರು ಇವರೆಲ್ಲ. ನಿಮಗೆ ಗೊತ್ತು, ನನಗಂಕ್ರ ಗೊತ್ತಿಲ್ಲ. ಮೂರು ಸುದ್ದಿ ಸುಮ್ಮನೆ ಚರಿತ್ರೆ ಒಳಗೆ ಓದಿ ಹೇಳಕತ್ತೀನಿ. ಇಂತಿಂಥ ಮಹಾಮಹಿಮರು ಇಲ್ಲೇ ಊರಿನ ಹಿರಿಯರೆಲ್ಲ ಇದ್ರು. ಇವರೆಲ್ಲ ಅಂದರು, ನಮ್ಮ ಪಾಪ ಕೊಡ ತುಂಬೈತಿ, ಯಾಕಂತ ಕೇಳಿದ್ರೆ ಅವ್ನು ನೋಯಿಸಿ ಕಳ್ಸೀವಿ, ನಾವು ಎಲ್ಲಿ ಸೂಜಿ ಕಳ್ಕೊಂಡಿವಿ, ಆ ಸೂಜಿ ದೇಸಾಯಿ ಕಲ್ಲೂರಾಗ ಕಳ್ಕೊಂಡಿವಿ, ಹೋಗಿ ಅಲ್ಲಿ ಹುಡ್ಕುನು ಅಂತಂದ್ರೆ ವಿಚಾರ ಮಾಡಿದ್ರು. ಕೇಳ್ರಿ, ದೇಸಾಯಿ ಕಲ್ಲೂರಾಗೈತಿ, ಅಲ್ಲಿ ಹೋಗೋಣ, ಗುರುಪಾದಪ್ಪನ ಪಾದ ಗಟ್ಟಿಯಾಗಿ ಹಿಡ್ಕೊಳ್ಳೋಣ, ಅವ ಆಶೀರ್ವಾದ ಮಾಡಿದ್ರೆ ನಮ್ಮ ಊರು ಉಳಿತೈತಿ, ಇಲ್ಲಾಂದ್ರೆ ಹಾಹಾಕಾರ ಆಗ್ತೈತಿ, ಇಲ್ಲಿ ಹಾಹಾಕಾರ ಆಗ್ತೈತಿ ಅಂತಂದ್ರು. ಎಷ್ಟು ಶಾಪ ಇರ್ಬೇಕು ಒಬ್ಬ ಯೋಗಿ, ಹೆಂಗಿರ್ಬೇಕು ಯೋಗಿ, ಹೆಂಗಿರ್ಬೇಕು. ಅವನ ಮಾತನ್ನು ಯಾವ ಕೇಳ್ತಾವ ಅಂತ ಕೇಳಿದ್ರೆ ಪೃಥ್ವಿ ಅಪ್ ತೇಜ ವಾಯು ಆಕಾಶಗಳು ಕೇಳ್ತಿರ್ತಾವೆ. ಮುರುಗೋಡು ಮಹಾಂತಜ್ಜಾರಂತ ನೀವೆಲ್ಲ ಕೇಳಿರಿ, ಒಂದು ನೂರ ಹತ್ತು ವರ್ಷ ಬದುಕಿದ್ರು ಅವರು, ಮಹಾನ್ ತ್ರಿಕಾಲ ಜ್ಞಾನಿಗಳು. ಜಾತ್ರೆ ನಡೆದಿತ್ತು. ಜಾತ್ರೆ ನಡೆದಾಗ ಮಾದ್ಲಿ ಮಾಡ್ಸ್ಯಾರ. ಆಗಿನ ಕಾಲದಾಗ ಒಂದು ನೂರು ನೂರ ಐವತ್ತು ವರ್ಷದ ಹಿಂದಿನ ಸುದ್ದಿ. ಮಾದ್ಲಿ ಮಾಡ್ಸ್ಯಾರ, ಲಕ್ಷೋಪಲಕ್ಷ ಜನ ಸೇರ್ಯಾರ, ಕಂಡಗಂಟ್ಲೆ ಹಾಲು ತಂದಾರ. ಮಾದ್ಲಿ ಹಾಲು ಅನ್ನ ಸಾರು ಮಾಡಿದಾರೆ, ಎಲ್ಲರಿಗೂ ಪ್ರಸಾದ. ಬಸವ ಪುರಾಣ ಮುಕ್ತಾಯ ಇದೆ. ಆ ಮುಕ್ತಾಯ ಸಂದರ್ಭದಲ್ಲಿ ಅದನ್ನೆಲ್ಲ ಮಾಡ್ಯಾರ. ಇನ್ನೇನು ಪ್ರಸಾದ ಮಾಡ್ಬೇಕು ಅನ್ನೋರೊಳಗೆ ಏನಾಗಿದೆ ಅಂತ ಕೇಳಿದ್ರೆ ಮೋಡ ತುಂಬಿಕೊಂಡು ಬಂದದ. ಹೋಗಿ ಒಳಗೆ ಶಿವಯೋಗಿಗಳು, ಯಪ್ಪ ನಾವಿಷ್ಟೆಲ್ಲ ಹಮ್ಕೊಂತೀವಿ ಹಮ್ಕೊಂಡು ಕುಂತೀವಿ, ಮಳೆ ಬಂತಂದ್ರೆ ಮಾರ್ಲಿ ನೀರಾಗ ತೇಲೆ ಹೋಗಿಬಿಡ್ತತ್ರಿ ಅಂತಾರೆ. ಆಗಿನ ಕಾಲದಾಗ ಇಷ್ಟೊಂದು ಡೆವಲಪ್ ಇರಲಿಲ್ಲ, ವ್ಯವಸ್ಥೆ ಇರಲಿಲ್ಲ. ಹೋಗಿ ಬೆಳೆದಾಗ ಶಿವಯೋಗಿಗಳಂತಾರ, ಆ ಬಸವಣ್ಣನ ಪುರಾಣ ಹಚ್ಚಿರೋ ಅವ ಕಾಯಮದಾನ ಹೋಗ್ರಿ ಎಲ್ಲ ಚಲೋ ಆಗ್ತೈತಿ, ಚಿಂತೆ ಮಾಡಬೇಡ್ರಿ ಅಂತೇಳಿ ಹೊರಗೆ ಬಂದು ತಮ್ಮ ಕೈಯಾಗ ಒಂದು ಬೆತ್ತ ಇರ್ತಿತ್ತು, ಆ ಬೆತ್ತ ತಗೊಂಡು ಹಿಂಗೆ ರೌಂಡ್ ಹಾಕಿದ್ರಂತ ಆಕಾಶಕ್ಕೆ, ಮೋಡಕ್ಕೆ ರೌಂಡ್ ಹಾಕಿ ಬಸವಣ್ಣ ಕಾಯ್ತಾನ, ಹೋಗ್ರಿ ಒಳ್ಳೇದಾಗ್ತೈತಿ, ಮಾಡಿ ಚಲೋ ಮಾಡ್ರಿ ಎಲ್ಲ ದಾಸೋಹ ಅಂತೇಳಿ ಎಲ್ಲ ಜನ ಕುಂತಾರೆ. ನೀಡ್ಯಾರ, ತುಂಬಿ ಬಂದದ ಮೋಡ, ತುಂಬಿ ಬಂದು ಹೆಂಗೆ ಮಳೆ ಹೊಡ್ಯಾಕತೈತಿ ಅಂತ ಕೇಳಿದ್ರೆ ಹೊಳೆ ಹಳ್ಳಗಳು ತುಂಬಿ ಹರಿದಾವು. ಮಳೆ ಎಲ್ಲಿ ಆಗಿದ್ದಿಲ್ಲ ಅಂತ ಕೇಳಿದ್ರೆ ಎಲ್ಲಿ ಮುರುಗೋಡದಾಗ ದಾಸೋಹ ನಡೆದಿತ್ತಲ್ಲ ಆ ಊರಿನಾಗ ಒಂದು ಹನಿ ಬಿದ್ದಿದ್ದಿಲ್ಲ, ಊರ ಹೊರಗೆ ಹೊಳೆ ಹಳ್ಳಗಳು ತುಂಬಿ ಹರಿಯಾಕತ್ತಿದ್ವು, ಹೊಳೆ ಹಳ್ಳ ತುಂಬಿ ಹರಿಯಾಕತ್ತಿದ್ವು ಅಂತ ಕೇಳಿದ್ರೆ ಯೋಗಿಗೆ ಈ ಪ್ರಕೃತಿ ಮಾತು ಕೇಳ್ತದೆ. ಯೋಗಿ ಯಾರ ಕೈಯಾಗ, ಯೋಗಿ ಯಾರನ್ನ ಹಿಡಿದಿರ್ತಾನಂತ ಕೇಳಿದ್ರೆ ಅವನ್ನ ಹಿಡ್ಕೊಂಡಿರ್ತಾನೆ, ಪಂಚಭೂತಗಳನ್ನು ತನ್ನ ಕೈಯಾಗ ಇಟ್ಟುಕೊಂಡಿರ್ತಾನೆ. ಹಂಗೆ ಇವರೆಲ್ಲ ಹೋಗ್ತಾರೆ. ಹೋಗಿ ಒಂದು ದಿನ ನಿಶ್ಚಯ ಮಾಡ್ತಾರೆ, ನಾವೆಲ್ಲ ಒಂದು ದಿವಸ ಜಳಕ ಮಾಡೋಣ, ಪವಿತ್ರವಾಗಿ ಜಳಕ ಮಾಡಿ ಮಡಿ ಬಟ್ಟೆ ಉಟ್ಕೊಂಡು ನಾವೇನು ಮಾಡೋಣ, ಭಜನಿ ತಗೊಳ್ಳೋಣ. ಭಜನಿ ಮಾಡ್ಕೊಂತ ಚಪ್ಪಲ್ ಹಾಕಂಗಿಲ್ಲ ಕೇಳ್ರಿ, ಬರಿಗಾಲಿಲ್ಲ ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ, ದೇಸಾಯಿ ಕಲ್ಲೂರ್ಗೆ ಹೋಗೋಣ ಅಂತೇಳಿ ನಿಶ್ಚಯ ಮಾಡ್ತಾರೆ ಇವರೆಲ್ಲ ಹಿರಿಯರು. ನಿಶ್ಚಯ ಮಾಡಿ ಮಿಂದು ಮಡಿಯನ್ನು ಉಟ್ಟು ವಿಭೂತಿಯನ್ನು ಧರಿಸಿ ಲಿಂಗ ಪೂಜೆಯನ್ನು ಮಾಡಿಕೊಂಡು ಲಿಂಗ ರುದ್ರಾಕ್ಷಿಗಳನ್ನು ಕೊಳ್ಳಲ್ಲಿ ಹಾಕ್ಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂತ ಗುರುಪಾದೇಶನ ಸ್ಮೃತಿಯನ್ನು ಮಾಡ್ತಾ ಭಜನೆ ಮಾಡ್ಕೊಂತ ಹೊಕ್ಕಾರ. ಮುಂಜಾನೆ ನಶೆನಾಗ ಬಿಟ್ಟಿರ್ತಾರೆ. ದೇಸಾಯಿ ಕಲ್ಲೂರಿಗೆ ಹೋಗೋರೊಳಗೆ ಎಷ್ಟಾಗಿರ್ತೈತಿ ಕೇಳಿದ್ರೆ ಹೊತ್ತು ಮುಳುಗಿರ್ತತಿ. ಇನ್ನೇನು ಒಂದು ಒಂದು ಸ್ವಲ್ಪ ಒಂದು ಅರ್ಧ ತಾಸು ಒಂದು ತಾಸು ಹೊತ್ತಿರ್ತತಿ. ದೇಸಾಯಿ ಕಲ್ಲೂರು ಸಮೀಪ ಹೋಗಿರ್ತಾರ ನೋಡ್ರಿ, ಇನ್ನೂ ಪಾಪ ಹೋಗಿರ್ಲಿಲ್ಲ ನಿಮಗೊಂದಿಗಿದ. ಅಲ್ಲೇ ಓಂ ನಮಃ ಶಿವಾಯ ಅಂತೇಳಿ ದಾರ್ಯಾಗ ಹೊಂಟಾರ, ದೊಡ್ಡದೊಂದು ನಾಗರಾವ್ ಹಿಡಿಯತ್ತಿ ನಿಂತತಿ ಇವ್ರಿಗೆ ಮುಂದಕ್ಕೆ ಬರಿಸ್ಕೊಡೋಲ್ದಲ್ಲೇ ಪಾಪ ನೋಡ್ರಿ. ಅದಕ್ಕೆ ಮನುಷ್ಯ ಯಾರ್ದು ಮನಸ್ಸು ನೋಯಿಸ್ಬಾರ್ದು. ಇದು ಇದು ಇವತ್ತು ನೀವು ಪದ್ಧತಿ ತಿಳ್ಕೊರಿ. ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡ್ರಿ, ಯಾರಿಗೂ ಏನು ಅನ್ಬೇಡ್ರಿ. ಕಾವಿ ಬಟ್ಟಿರ ಸುದ್ದಿಗಂಕ್ರು ಹೋಗ್ಬೇಡ್ರಿ ನೀವು, ಅದನ್ನ ಹೇಳ್ತೀನಿ. ಅವ ಹೆಂಗಾರ ಯಾಕಿರೋಲ್ಲ, ಅವಂದು ಎಣಿಸ್ಬಾರ್ದು. ಯೋಗಿ ಮೂಲ ನದಿ ಮೂಲ ನೋಡೋಕೆ ಹೋಗ್ಬಾರ್ದು. ನಿನ್ನ ಮೂಲ ನೀ ನೋಡ್ಕೊಂಬಿಟ್ರೆ ಗೊತ್ತಾಗ್ಬಿಡ್ತೈತೆ, ಹೌದಲ್ಲ? ನೀ ಎಲ್ಲರ ಬಾಗು ಬಿಡು, ನಿನ್ನ ಬಾಗು ತೊಗೊಂಡು ನೀ ಬಾಗೋದ್ರಿಂದ ನಾವೇನು ಎಮ್ ಎಲ್ ಎ ಹಾಕಿರಂಗಿಲ್ಲ, ಹೌದನಲ್ಲ? ಬಾಗೋರು ಬಾಗ್ತಿರ್ತಾರೆ, ಜಗತ್ತ ಬಾಗ್ತಿರ್ತೈತೆ, ಅವ್ರಿಗೆ ಸಂಬಂಧ ಇರ್ತದೆ. ನಾ ಯಾಕೆ ಹೇಳ್ತೀನಿ ಇದನ್ನಂತ ಕೇಳಿದರೆ ನೋಡಿ, ಅದಕ್ಕೆ ದೊಡ್ಡದ ನಾಗರಾವ್ ಹೆಡಿ ತಕ್ಕೊಂಡಿರ್ತತಿ. ಹೆಡಿ ತಕ್ಕೊಂಡು ಇವ್ರನ್ನ ಬೆನ್ನಟ್ಟಿ ಬಿಡ್ತೈತಿ, ಅಲ್ಲಿ ಬರಬಾರ್ದು ದೇಸಾಯಿ ಕಲ್ಲೂರಿಗೆ ಇವ್ರು ಯಾರು ಬರಬಾರ್ದು ಅಂತ ಹೇಳಿ ಓಡೋಡ್ ಹಕ್ಕಾರ, ದಿಕ್ಕಾಪಾಲಾಗಿ ಓಡೋಡ್ ಹಕ್ಕಾರ ಇವರು. ಓಡೋಡೋಗಿ ಒಬ್ಬೊಬ್ರು ದೂರ ದೂರ ನಿಂತ್ಕೊಂಡು ಗುರುಪಾದೇಶ ಕಾಯೋ, ನಮ್ಮ ಊರಿನ ಪಾಪ ಪರಿಹಾರ ಮಾಡಪ್ಪ ಪರಮಾತ್ಮ, ನಮ್ಮ ಪಾಪ ಪರಿಹಾರ ಮಾಡು, ಸಾಕಾಗ್ಯದ, ನಿನ್ನ ಬೇಡ್ತೀವಿ ತಂದೆ ಗುರುಪಾದೇಶ ಮಹಾಂತ ಮಡಿವಾಳೇಶ ಅಂತೇಳಿ ಪ್ರಾರ್ಥನೆ ಮಾಡ್ತಾರ. ಅಲ್ಲೇ ಗುರುಪಾದೇಶ್ವರ ದೇಸಾಯಿ ಕಲ್ಲೂರಾಗ ಏನು ಮಾಡ್ತಿರ್ತಾರೆ ಅಂತ ಕೇಳಿದ್ರೆ ಶಿವಾನುಭವ ನಡೆದಿರ್ತೈತಿ. ಶಿವಾನುಭವದಾಗ ಭಕ್ತರಿಗೆ ಒಳ್ಳೆ ವಿಚಾರಗಳನ್ನು ಹೇಳ್ತಿರ್ತಾರೆ, ಬಸವಣ್ಣವರ ವಿಚಾರಗಳನ್ನು ಹೇಳ್ತಿರ್ತಾರೆ. ಹೇಳೋ ಮುಂದೆ, ಏ ನಾಗರಾಜ, ನೀ ದೇವ್ರ ಕೊಳ್ಳಾಗಿರವ, ಅವ್ರಿಗೆ ಯಾಕೆ ಕಡ್ಯಾಕ್ ಹೊಂಟೀನಿ, ಬಾ ಹೋಗಬೇಡ ಕಡಿಗೆ ಹೋಗಿ ನೀನು, ಅಲ್ಲಿ ಕಾಣಬಾರ್ದು ನೋಡಿ, ಇನ್ನು ನೀನು ಅಲ್ಲಿ ಏನೂ ಕಾಣಬಾರ್ದು ಅಂತೇಳಿ ಇವ್ರು ಅಂತಾರೆ. ಇವ್ರು ಯಾಕೆ ಗುರುಪಾದೇಶ್ವರು ಹಿಂಗೆ ಹೇಳಾಕತ್ತಾರ ಅಂತ ಹೇಳಿ ಭಕ್ತರಂತಿರ್ತಾರೆ. ಅಂದಾಗ ಈ ಕಡೆ ಹಾವು ಏನಾಗ್ತದೆ ಅಂತ ಕೇಳಿದ್ರೆ ಅಲ್ಲಿ ಗುರುಪಾದೇಶನ ಆಜ್ಞೆ ಆಗೋದು ಒಂದೇ ತಡ, ಇತ್ತ ಸಳಸಳ ಅದು ದೊಡ್ಡ ಹಾವು ಹೋಗಿಬಿಡ್ತದೆ ಹೋಗಿಬಿಡ್ತದೆ. ಹೋದಾಗ ಇವ್ರಿಗೆ ಆನಂದ ಆಗ್ತದೆ. ಮತ್ತೆಲ್ಲರೂ ಭಜನೆ ಮಾಡ್ಕೊಂತ ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ ದೇಸಾಯಿ ಕಲ್ಲೂರಿಗೆ ಬರ್ತಾರೆ. ಬಂದು ಏನು ಮಾಡಿದರು ಗುರುಪಾದೇಶ್ವರು, ಇವ್ರಿಗೆ ಏನು ಹೇಳಿದರು, ಇವರು ಏನು ಕೇಳಿದರು, ಯಾವಾಗ ನೋಡೋಣ? ನಾಳಿನ ದಿನ ನೋಡೋಣ. ಈ ಕುಡುಗಿ ಸರ್ ಬಂದಾರ, ಅದನ್ನೆಲ್ಲ ನಾವು ನಾಳೆ.